ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಭಾಳ ದಿನಗಳ ನಂತರ ಒಂದು ನಿಮಗೋಸ್ಕರ ಈ ಚಳೀಲಿ ಮನೇಲೇ ಇರ್ತಕ್ಕಂತಹ, ಅಕಸ್ಮಾತ್ ತೋಟದಲ್ಲಿ ಬಿಟ್ಟಿರ್ತಕ್ಕಂತಹ ಒಂದು ಬನಾನ ಅಥವಾ ರಾ ಬನಾನ, ಇದನ್ನು ನಾವು ಬಾಳೆಕಾಯಿ ಅಂತಲೂ ಕರಿತೀವಿ. ನೇಂದ್ರ ಬಾಳೆಹಣ್ಣು ಮತ್ತು ನಾವು ಪಚ್ಚ ಬಾಳೆಹಣ್ಣಲ್ಲಿ ಜಾಸ್ತಿ ಇದನ್ನು ಮಾಡ್ತಾರೆ. ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಇನ್ನೂ ತುಂಬ ಒಳ್ಳೇದು, ಇದಕ್ಕೆ ಕ್ರಿಸ್ಪ್ನೆಸ್ ಚೆನ್ನಾಗಿ ಬಂದಿರುತ್ತೆ. ಬಟ್ ಇವತ್ತು ಕೊಬ್ಬರಿ ಎಣ್ಣೆ ಇಲ್ಲದೇ ಇರೋದ ಕಾರಣಕ್ಕೋಸ್ಕರ ನಾನು ಇದನ್ನು ಹೀಗೆ ಹೇಗೆ ಮಾಡ್ಬೋದು ಅನ್ನೋದನ್ನ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ. ಈ ಬಾಳೆಕಾಯಿನ ನಾವು ತಗೋಬೇಕಾದ್ರೆ ಫಸ್ಟು ಉಪ್ಪು ನೀರಲ್ಲಿ ಸ್ವಲ್ಪ ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತಗೋಬೇಕು. ಇದು ಯಾಕೆ ಅಂದರೆ ಕಟ್ ಮಾಡ್ಬೇಕಾದ್ರೆ ಇದರಲ್ಲಿ ನೀರು ಬರ್ತಾ ಇರುತ್ತೆ, ಅಂದರೆ ಅಂಟು ಥರ ಬರ್ತಾ ಇರುತ್ತೆ. ಅದು ಕೈಗೆಲ್ಲ ಒಂಥರ ಅಂಟ್ಕೊಂಡು ಒಂಥರ ಕೈಯೆಲ್ಲ ಇದು ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಚೆನ್ನಾಗಿ ಸಿಪ್ಪೆ ತೆಗೆದಾದಮೇಲೆ ನೀವು ಇನ್ನೊಂದು ಸರಿ ಬೇಕಿದ್ದರೆ ಉಪ್ಪು ನೀರಲ್ಲಿ, ಬರೀ ನೀರಲ್ಲಿ ಹಾಕಬೇಡಿ, ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿದ್ರೆ ಅದು ಏನಾಗುತ್ತೆ, ಆ ಅಂಟು ಇರಲ್ಲ. ಸೊ ಈ ರೀತಿ ನೀವು ಮಾಡ್ಕೋಬೋದು. ಆದರೆ ಅದನ್ನು ಚೆನ್ನಾಗಿ ಒರೆಸಿ ಮತ್ತೆ ಕಟ್ ಮಾಡ್ಕೊಳ್ಳೋಕ್ಕೆ ಅಥವಾ ಸ್ಲೈಸ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊಳ್ಳಿ. ಸೊ ಹಾಗೆ ಮಾಡಿದ್ರೆ ಏನಾಗುತ್ತೆ, ಅಂಟು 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 ಜಾಸ್ತಿ ಆಗುತ್ತೆ. ಇದಿಷ್ಟು ಟಿಪ್ಸು. ಸೊ ಇವಾಗ ನಾನು ಇಷ್ಟು ಒಂದು ಲೆವೆಲ್ ಆಫ್ ಸ್ಲೈಸ್ನ ನಾನು ಮಾಡ್ತಾಯಿದ್ದೀನಿ. ಸೊ ಈ ಸ್ಲೈಸನ್ನು ನೀವು ಚಾಕುಲಾದರೂ ಮಾಡ್ಕೋಬೋದು ಅಥವಾ ಸ್ಲೈಸರಾದರೂ ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಅಂದರೆ ಡೈರೆಕ್ಟಾಗಿ ಬಾಣಲೆಯಲ್ಲಿ ಹಾಕೋದ್ರಿಂದ ನಮಗೆ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬನಾನಾ ಚಿಪ್ಸ್ ರೆಡಿ ಆಗುತ್ತೆ. ಬಟ್ ಆ ಫೆಸಿಲಿಟೀಸ್ ಎಲ್ಲ ಇರಲ್ಲಲ್ಲ ಮನೇಲಿ ಅಂಗಡಿಗಳ ಥರ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಕೈಯಿಂದ ಒಂದೊಂದೇ ಒಂದೊಂದೇ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಆಯಿಲ್ನ ಕಾದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಒಂದೊಂದನ್ನೇ ಹಾಕ್ತಾಯಿದ್ದೀನಿ. ಸೊ ಇದು ಹಾಕಿದಾದಮೇಲೆ ಹಾಗೆ ಬಿಡಬೇಡಿ, ಪೂರ್ತಿ ಅಂಟ್ಕೊಂಡು ಬಿಡುತ್ತೆ. ಸೊ ಜಾಸ್ತಿ ಎಣ್ಣೆ ಯೂಸ್ ಮಾಡಿದ್ರೆ ಅಷ್ಟೊಂದೇನು ಅಂಟ್ಕೊಳ್ಳಲ್ಲ. ಬಟ್ ನಾನಿಲ್ಲಿ ಅಡುಗೆಗೋಸ್ಕರ ನೆಕ್ಸ್ಟು ಬೇರೆದಕ್ಕೆ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋಕ್ಕೋಸ್ಕರ ಸ್ವಲ್ಪ ಎಣ್ಣೆಲ್ಲ ನಾನು ಮಾಡ್ಕೋತಾ ಇರೋದ್ರಿಂದ ಇದನ್ನು ಚೆನ್ನಾಗಿ ಕೈ ಆಡಬೇಕು. ನೀವು ಎಷ್ಟು ಚೆನ್ನಾಗಿ ಕೈ ಆಡ್ತೀರೋ ಅಷ್ಟು ಬಿಡಿ ಬಿಡಿಯಾಗಿ ಇದು ನಿಮಗೆ ಚಿಪ್ಸು ರೆಡಿ ಆಗ್ತಾ ಹೋಗುತ್ತೆ. ಸೊ ಅಂಟ್ಕೊಂಡಿದ್ರೆ ಕೂಡ ನೀವು ಒಂದು ಕಡ್ಡಿ ಒಳಗಡೆ ಹಿಂಗೆ ಈ ರೀತಿ ಬಿಡಿಸ್ಕೊತ ಹೋದರೆ ಅದಿನ್ನೂ ಚೆನ್ನಾಗಿರುತ್ತೆ. ಕಡ್ಡಿ ಇಲ್ಲದೆ ಇರೋ ಕಾರಣ ನಾನು ಇಲ್ಲಿ ಜಾಲರದಲ್ಲೇ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ಸಿಂಪಲ್ಲಾಗಿ ನಾವು ಮಾಡ್ಕೊಳ್ಳೋದು. ಇದಕ್ಕೆ ನಮಗೆ ಯಾಕಪ್ಪ ತಿನ್ನಬೇಕು ಬನಾನಾ ಚಿಪ್ಸ್ ಅನ್ನೋದಾದರೆ, ಸೊ ಹೆಲ್ತ್ ಬೆನಿಫಿಟ್ಸು ಇಂಪಾರ್ಟೆಂಟ್ ಅಲ್ವಾ, ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ ನೋಡಿ.
ಈ ರಾ ಬನಾನನ್ನು ಯೂಸ್ ಮಾಡೋದ್ರಿಂದ ಮೇಯ್ನ್ ನಮಗೆ ಗಟ್ ಅಂತ ಏನು ಕರೀತಾರಲ್ಲ, ಆ ಗಟ್ ಹೆಲ್ತ್ನ ಇಂಪ್ರೂವ್ ಮಾಡುತ್ತೆ. ಇದ್ರ ಜೊತೆಗೆ ಮೇಯ್ನ್ ಡೈಜೆಷನ್, ನಮ್ಗೆ ಹಳೆ ಕಾಲದಿಂದನೂ ಗೊತ್ತಿದೆ, ಊಟ ಆದಮೇಲೆ ಒಂದು ಬಾಳೆಹಣ್ಣು ತಿನ್ನಿ, ಯಾಕಂದರೆ ಎಷ್ಟೇ ತಿಂದ್ರೂ ಅದು ಒಂದು ನಿಮ್ಮನ್ನು ಡೈಜೆಷನ್ನಾಗಿ ಅಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಸೊ ಇದು ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ಏನಪ್ಪ ಅಂದರೆ, ನಮ್ಮ ಬೋನ್ಸ್ ಏನಿರುತ್ತೆ ಮತ್ತು ಮಸಲ್ಸ್ ಫಂಕ್ಷನ್ಸ್ ಹೇಗಿರುತ್ತಲ್ಲ, ಅದು ಯಾವುದೇ ರೀತಿ ಅದು ಕ್ಷೀಣಿಸ್ತಾ ಇದೆ ಅಂದರೆ ಕೆಟ್ಟದಾಗಿ ಆಗ್ತಾಯಿದೆ ಪರಿಣಾಮ ಅಂದರೆ ಏನೂ ಆಗ್ತಾಯಿಲ್ಲ ಅನ್ನೋರು ಒಂದು ಬಾಳೆಹಣ್ಣು ತಿನ್ನೋದ್ರಿಂದ ಅಥವಾ ಬಾಳೆಕಾಯಿನ ಯೂಸ್ ಮಾಡೋದ್ರಿಂದ ನಮಗೆ ಒಂದು ಮಸಲ್ ಫಂಕ್ಷನ್ ಅಥವಾ ಬೋನ್ ವೆಯ್ಟ್ ಕೂಡ ನಾವು ಜಾಸ್ತಿ ಮಾಡ್ಕೋಬೋದು. ಆಮೇಲೆ ವೆಯ್ಟ್ ಏನು ನಮ್ಮದು ವೆಯ್ಟ್ ಇರುತ್ತಲ್ಲ ಅದನ್ನು ಕೂಡ ತುಂಬ ಕಡಿಮೆ, ಈ ತೂಕ ಕಡಿಮೆ ಇರ್ತಾರೆ ಅನ್ನೋರು ಕೂಡ ಒಂದು ಬಾಳೆಹಣ್ಣು ತಿನ್ನೋದ್ರಿಂದ ನಮ್ಮ ತುಂಬ ಹೆಚ್ಚಾಗಲ್ಲ, ಆದ್ರೂ ಒಂದು ಬೋನ್ ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದಷ್ಟೇ ಅಲ್ಲ, ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳಾದ್ರಾಗಲಿ, ಇದರಲ್ಲಿ ಮೇಯ್ನ್ ಹೇಳಬೇಕು ಅಂದರೆ ಫೈಬರು ತುಂಬ ಇರುತ್ತೆ. ಸೊ ಇದರಿಂದ ಇವಾಗ ನಾವೇನು ಬಾಡಿ ಬಿಲ್ಡ್ ಮಾಡ್ತೀವಿ ಹಂಗೆ ಹಿಂಗೆ ಅಂತಾರಲ್ಲ, ಸೊ ಇದು ಫೈಬರ್ ರಿಚ್ ಇರುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ನ ನಾವು ಇರ್ತಕ್ಕಂಥ ಒಂದು ಕಾಯಿ ಅಥವಾ ಇದರಿಂದ ನಾವು ಹೆಲ್ಪ್ ಅಥವಾ ಇದರದ್ದು ನಾವು ಏನೇ ಬೆನಿಫಿಟ್ಸ್ನ ನಾವು ತಗೋಬೇಕು ಅಂದರೆ ನಾವು ಅಡುಗೆಗಳನ್ನ ಮಾಡಿಕೊಂಡು ತಿನ್ನಬೇಕು. ಸೊ ರಾ ಬನಾನ ಹಾಗೆ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಚಿಪ್ಸ್ ಆದರೂ ಮಾಡ್ಕೊಳ್ಳಿ, ಅಥವಾ ಇದರಲ್ಲಿ ಪಲ್ಯನಾದರೂ ಮಾಡ್ಕೋತಾರೆ, ಆಮೇಲೆ ಬಾಳೆ ಹೂವಿಂದ ಪಲ್ಯ ಮಾಡ್ತಾರೆ. ಸೊ ಎಲ್ಲ ಥರದ್ದು ಇದೆ. ನಾನು ಬೆನಿಫಿಟ್ಸು ಕೂಡ ನಿಮಗೆ ಡಿಸ್ಪ್ಲೇ ಮಾಡಿದ್ದೀನಿ, ಒಂದ್ಸರಿ ನೋಡ್ಕೊಳ್ಳಿ. ಏನೇನು ಇಂಪಾರ್ಟೆಂಟ್ ಇದೆ ಅನ್ನೋದನ್ನು ನೀವು ತಿಳ್ಕೊಂಡು ನಿಮ್ಮ ಫುಡ್ಡಿಗೆ ಡಯಟಿಗೆ ಆ್ಯಡ್ ಮಾಡ್ಕೊತ ಹೋಗಿ. ಲಾಸ್ಟಲ್ಲಿ ನಾವು ಕರಿಬೇಕಾದ್ರೆ ಏನು ಬನಾನಾ ಚಿಪ್ಸ್ನ ಪ್ರಿಪೇರ್ ಮಾಡ್ತೀವಲ್ಲ, ಇದಕ್ಕೆ ನಿಮ್ಗೆ ಇಷ್ಟ ಆದರೆ ಸಾಲ್ಟ್ ಮತ್ತು ಪೆಪ್ಪರು ಅಥವಾ ಚಾಟ್ ಮಸಾಲ ಅಥವಾ ಖಾರದ ಪುಡಿ ಏನು ಬೇಕಾದರೂ ಯೂಸ್ ಮಾಡ್ಕೋಬೋದು. ಇಷ್ಟು ನನ್ನ ಒಂದು ಬನಾನಾ ಚಿಪ್ಸ್ನ ರೆಸಿಪಿ ಆಗಿತ್ತು. Thank you for watching. Keep watching us. Subscribe and support. Take care.